ಆತ್ಮೀಯ ವಿದ್ಯಾರ್ಥಿಗಳೇ, ಫೋಕಸ್ ಸ್ಟೂಡೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ವಿ ರೀ, ನೂರ ಹದಿನಾಲ್ಕನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಸ್ಗಳನ್ನು ನೋಡಿ ಲೆಕ್ಕಾಚಾರಗಳ ಮಾಡಿಯನ್ನು ಮಾಡಿದ್ವಿ. ಆ ವಿಡಿಯೋ ಇನ್ನೂ ಯಾರು ನೋಡಿಲ್ಲ, ಮೇಲೆ ಬೆಲ್ ಐಕನ್ ಬಟನ್ ಕಾಣತೈತಿ, ಆ ಐಕನ್ ಬಟನ್ ಒತ್ತೋದ್ರ ಮೂಲಕ ಆ ವಿಡಿಯೋಗಳನ್ನು ನೋಡ್ಬೋದು. ಇನ್ನು ಮುಂದೆ ನೋಡ್ರಿ, ಯಾವ ಗುಂಡಿಯನ್ನು ಒತ್ತಬೇಕು ಎಂಬುದನ್ನು ಕಂಡುಹಿಡಿಯಲು ವ್ಯವಕಲನ ಅಂತಂದರು. ಹಿಂದಿನ ತರಗತಿಗಳಲ್ಲಿ ವ್ಯವಕಲನದ ಅರ್ಥವನ್ನು ನಾವು ಹಿಂಪಡೆಯುವುದು ಎಂಬುದಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಉದಾಹರಣೆಗೆ, ಒಂದು ಕಪಾಟಿನಲ್ಲಿ ಹತ್ತು ಪುಸ್ತಕಗಳಿವೆ. ನಾವು ನಾಲ್ಕು ಪುಸ್ತಕಗಳನ್ನು ತೆಗೆದುಕೊಳ್ಳುತ್ತೇನೆ. ಕಪಾಟಿನಲ್ಲಿ ಎಷ್ಟು ಪುಸ್ತಕಗಳು ಉಳಿ ಉಳಿ ಉಳಿದೆವು? ನೋಡ್ರಿ, ಹತ್ತು ಕಪಾಟೊಳಗೆ ಹತ್ತು ಪುಸ್ತಕ ಅದಾವತ್ತ, ಅದ್ರೊಳಗೆ ನಾಲ್ಕು ತೆಗೆದ್ರೆ ಎಷ್ಟಾಕೈತ್ರಿ? ಆರು ಆಕೈತಿ. ಆರು ಪುಸ್ತಕಗಳು ಅಲ್ಲಿರ್ತಾವು. ಹ್ಞೂ ನೋಡ್ರಿ, ನಾವು ವ್ಯವಕಲನವನ್ನು ಬಳಸಿಕೊಂಡು ಉತ್ತರವನ್ನು ವ್ಯಕ್ತಪಡಿಸಬಹುದು. ಹ್ಞೂ ಯಾಕಂದ್ರೆ ಹತ್ತರಾಗ ನಾಲ್ಕು ಕಳೆದ್ರೆ ಆರು ಬರ್ತದೆ ರೀ. ಅಥವಾ ಹತ್ತರಿಂದ ನಾಲ್ಕನ್ನು ತೆಗೆದುಕೊಂಡರೆ ಆರು ಎಂದು ವ್ಯಕ್ತಪಡಿಸಬಹುದು. ನಿಮಗೆ ವ್ಯವಕಲನದ ಇನ್ನೊಂದು ಅರ್ಥದ ಪರಿಚಯ ಇರಬಹುದು. ಇದು ಹೋಲಿಕೆ ಅಥವಾ ಪ್ರಮಾಣಗಳನ್ನು ಸಮಾನ ಸಮಾನಗೊಳಿಸುವುದಕ್ಕೆ ಸಂಬಂಧಿಸಿದೆ. ಉದಾಹರಣೆಗೆ, ಈ ಸನ್ನಿವೇಶವನ್ನು ಪರಿಗಣಿಸಿ. ನನ್ನ ಬಳಿ ಹತ್ತು ಮತ್ತು ನನ್ನ ಸಹೋದರನ ಬಳಿ ಆರು ಆರು ರೂಪಾಯಿ ಇದೆ. ಈಗ ನಾನು ಈ ರೀತಿ ಪ್ರಶ್ನಿಸಬಹುದು, ನನ್ನ ನನ್ನಲ್ಲಿರುವ ಎಷ್ಟು ಹಣವನ್ನು ಪಡೆಯಲು ನನ್ನ ಸಹೋದರನಿಗೆ ಇನ್ನೂ ಎಷ್ಟು ಹಣ ಬೇಕು? ಅಂದ್ರೆ ರೀ, ನನ್ನ ಕಡೆ ಎಷ್ಟು ಅದಾವೆ ರೀ? ಹತ್ತು ರೂಪಾಯಿ ಅದಾವು. ನನ್ನ ಸಹೋದರನ ಕಡೆ ಆರು ರೂಪಾಯಿ ಅದಾವೆ. ಈಗ ನನ್ನ ಸಹೋದರನ ಕಡೆನೂ ನನ್ನಷ್ಟ ಆಗಬೇಕಂದ್ರೆ ಎಷ್ಟು ರೂಪಾಯಿ ಬೇಕು ರೀ? ಇದಕ್ಕೆ ಇದಕ್ಕೇನು ಮಾಡಬೇಕು? ಪ್ಲಸ್ ಮಾಡಬೇಕು. ನೋಡಿರಿ, ನಾವು ಇದನ್ನು ಎರಡು ರೀತಿಯಲ್ಲಿ ಬರೆಯಬಹುದು. Six plus dash is equal to ಹತ್ತು ಅಥವಾ ಸ ಹತ್ತು ಮೈನಸ್ ಆರು is equal to question mark, ಈ ರೀತಿಯಾಗಿ ಬರಿಬೋದು. ನೋಡ್ರಿ, ಅದು ಹೆಂಗಂತ ನೋಡ್ರಿ. ಇದು ಆರು ಐತಿ, plus dash is equal to ಹತ್ತು. ಈಗ ನನ್ನ ಕಡೆ ಹತ್ತು ರೂಪಾಯಿ ಆಗ್ಬೇಕಂದ್ರೆ, ಈಗ ಆಲ್ರೆಡಿ ನನ್ನ ಕಡೆ ಆರು ರೂಪಾಯಿ ಅದಾವ. ಹತ್ತು ರೂಪಾಯಿ ಆಗ್ಬೇಕಂದ್ರೆ ನಾ ಎಷ್ಟು ಕೂಡಿಸ್ಬೇಕ್ರಿ? ಅದಕ್ಕೆ ನಾಲ್ಕು ಕೂಡಿಸ್ಬೇಕು. ಹ್ಞೂ ಇದನ್ನು ಇನ್ನೂ ಒಂದು ರೀತಿ ಮಾಡ್ಬೋದು. ಇದನ್ನ ಇನ್ನೂ ಒಂದು ರೀತಿ ಹೆಂಗೆ ಮಾಡ್ಬೋದು ಅಂದ್ರೆ ರೀ, ಹತ್ತು ಐತಿ ಮೈನಸ್ ಸಿಕ್ಸ್ ಐತಿ. ಈಗ ನೋಡ್ರಿ, ಹತ್ತು ರೂಪಾಯಿ ಒಳಗೆ ಆರು ರೂಪಾಯಿ ಕಳೆದ್ರೆ ನಾಲ್ಕು ರೂಪಾಯಿ ಆಕೈತಿ. ಅಂದ್ರೆ ನನಗೆ ಆ ಅದಕ್ಕೆ ನಾಲ್ಕು ರೂಪಾಯಿ ಕೂಡಿಸಿದ್ವು ಅಂದ್ರೆ ಎಷ್ಟಾಕೈತಿ ಅವ್ರ ಕಡೆನೂ ಹತ್ತು ರೂಪಾಯಿ ಆಕೈತಿ ಅಂದಂಗೆ. ಇಲ್ಲಿ ನಾವು ಕೂಡಬೇಕಾದ ಬಿಟ್ಟು ಹೋದ ಸಂಖ್ಯೆಗಳನ್ನು ಕಂಡುಹಿಡಿಯುವುದು ಮತ್ತು ಕಳೆಯುವುದು ನಡುವೆ ಸಂಬಂಧವನ್ನು ಗಮನಿಸುತ್ತೇವೆ. ಧನ ಮತ್ತು ಋಣ ಸಂಖ್ಯೆಗಳ ಕಳೆಯುವಿಕೆ ಸಮಾನವಾಗಿರುವುದು ಅಥವಾ ಕೂಡಬೇಕಾದ ಬಿಟ್ಟು ಹೋದ ಸಂಖ್ಯೆಗಳನ್ನು ಕಂಡುಹಿಡಿಯುವುದು ಎಂ ಎಂಬ ಅರ್ಥವನ್ನು ಬಯಸುತ್ತದೆ. ಅಂದರೆ ಏನು ರೀ, ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿಯೋದು ಅಥವಾ ಕೂಡುವುದನ್ನು ಈ ರೀತಿ ಅಂತೀವಿ. ನೋಡ್ರಿ, ಈ ದೃಷ್ಟಿಕೋನದಿಂದ ನೋಡ್ರಿ, ಇಲ್ಲಿ ಹದಿನೈದು ಮೈನಸ್ ಐದು ಮಾಡಿದಾಗ ಎಷ್ಟು ಬರ್ತೈತೆ ರೀ? ಹತ್ತು ಬರ್ತೈತಿ. ಹಾಂ, ಅದನ್ನು ಏನು ಮಾಡ್ತಾನೆ ರೀ, ಹದಿನೈದು ಮೈನಸ ಹತ್ತು ಮಾಡಿದಾಗ ಏನಾಕೈತಿ? ಐದು ಬರ್ತೈತಿ. ಅಂದ್ರೆ ನಾ ಇದಕ್ಕೆ ಐದು ಕು ಐದನ್ನ ಹದಿನೈದರಾಗ ಹತ್ತನ್ನು ಕಳೆದ್ರೆ ಐದು ಬರ್ತೈತತ. ನಾ ಈ ರೀತಿಯಾಗಿ ಹೇಳ್ಬೋದು ಅದನ್ನು. ಹ್ಞೂ ಈಗ ಇನ್ನೊಂದು ರೀ, ನೂರರೊಳಗೆ ಮೈನಸ್ ಹತ್ತು ಮಾಡಿದ್ನಿ ಅಂದ್ರೆ ಎಷ್ಟು ಆಕೈತಿ? ತೊಂಬತ್ತು ಆಕೈತಿ ರೀ, ತೊಂಬತ್ತು ಆಕೈತಿ. ಈಗ ನನಗೆ ಆನ್ಸರ್ ತೊಂಬತ್ತು ಬರ್ಬೇಕಂದ್ರೆ ಇಲ್ಲಿ ಎಷ್ಟು ಹಾಕಬೇಕಾಗಿತ್ತು ಅಂದ್ರೆ ನೋಡ್ರಿ, ಈಗ ನೂರು ಐತಿ, ನನಗೆ ಆನ್ಸರ ಹತ್ತು ಬರ್ಬೇಕು ಅಂದ್ರೆ ಇಲ್ಲಿ ಎಷ್ಟು ಮೈನಸ್ ಮಾಡ್ಬೇಕು? ನಾ ಮೈನಸ್ ತೊಂಬತ್ತು ಮಾಡ್ಬೇಕು ರೀ. ಈ ರೀತಿಯಾಗಿ ಮಾಡ್ರೂ ಹತ್ತು ಬರ್ತೈತಿ. ಹ್ಞೂ ಈ ರೀತಿಯಾಗಿನೂ ಮಾಡ್ಬೋದು. ಇನ್ನು ನೋಡ್ರಿ, ಎಪ್ಪತ್ನಾಲ್ಕು ಮೈನಸ್ ಮೂವತ್ತ್ನಾಲ್ಕು ಎಷ್ಟು ಬರ್ತೈತಿ ರೀ? ನಾಲ್ಕು ನಾಲ್ಕು ಜೀರೋ, ಏಳರಾಗ ಮೂರು ಕಳೆದ್ರೆ ನಾಲ್ಕು, ನಲ್ವತ್ತು ಬರತೈತಿ. ಈಗ ನಾ ಅದನ್ನು ಈಗ ನನಗೆ ಎಷ್ಟು ನಲ್ವತ್ತು ಬೇಕಾಗೈತಿ. ನಾನು ನಲ್ವತ್ತು ಈಗ ಎಪ್ಪತ್ನಾಲ್ಕು ಐತಿ ಮೈನಸ್ ಇಲ್ಲಿ ಯಾವ ಸಂಖ್ಯೆ ಹಾಕ್ರೆ ನಲ್ವತ್ನಾಲ್ಕು ನಲ್ವತ್ತು ಬರ್ತೈತೆ ನನಗೆ ಬೇಕಾಗೈತಿ. ಇಲ್ಲಿ ಯಾವ ಸಂಖ್ಯೆ ಹಾಕಬೇಕಾಗೈತಿ? ಇದನ್ನ ಏನು ಮಾಡ್ಬೋದ್ರನ್ನ ಎಪ್ಪತ್ನಾಲ್ಕು ಮೈನಸ ನಲ್ವತ್ತು ಅಂತ ಮಾಡ್ಬೋದು ರೀ. ಎಪ್ಪತ್ನಾಲ್ಕರಾಗ ನಲ್ವತ್ತು ತೆಗೆದ್ರೆ ಎಷ್ಟು ರೀ? ಮೂವತ್ತ್ನಾಲ್ಕು ಬರ್ತೈತಿ. ಈ ಮೂವತ್ತ್ನಾಲ್ಕು ಇಲ್ಲಿ ಹಾಕ್ಬೋದು ನಾ. ಈ ರೀತಿಯಾಗಿಯೂ ನೀವು ಮಾಡ್ಬೋದು. ಹ್ಞೂ ಈ ರೀತಿಯಾಗಿ ನೀವು ಬರ್ಕೋರಿ. ಹ್ಞೂ ಇನ್ನು ನೋಡ್ರಿ, ನಿಮ್ಮ ಆರಂಭಿಕ ಮಹಡಿ ಕಲಾ ಕೇಂದ್ರ ಮತ್ತು ಕ್ರೀಡಾ ಕೇಂದ್ರ ಅಪೇಕ್ಷಿತ ಮಹಡಿ ಆಗಿದೆ. ನೀವು ಯಾವ ಗುಂಡಿಯನ್ನು ಒತ್ತಬೇಕು? ನೀವು ಮೂರು ಮಹಡಿ ಮೇಲೆ ಹೋಗಬೇಕಾಗಿದೆ. ಹಾಗಾಗಿ ನೀವು ಪ್ಲಸ್ ತ್ರೀಯನ್ನು ಒತ್ತಿರಿ. ಮ್ಯಾಲೆ ಹೋಗ್ಬೇಕಂದ್ರೆ ಏನು ಒತ್ತಿರಿ? ಪ್ಲಸ್ ಒತ್ತಬೇಕು. ಹ್ಞೂ ನೀವು ಮೂರು ಮಹಡಿ ಹೋಗ್ಬೇಕಾಗಿತ್ತಂದ್ರೆ ಪ್ಲಸ್ ಮೂರು ಒತ್ತಬೇಕಾಕತಿ. ವ್ಯವಕಲನವನ್ನು ಬಳಸಿಕೊಂಡು ಇದನ್ನು ಉಕ್ತಿಯಾಗಿ ಹೇಗೆ ಬರೆಯುವುದು ಅಂದರೆ ನೋಡ್ರಿ, ನೀವು ಮೂರು ಮಹಡಿ ಮೇಲೆ ಹೋಗಬೇಕಾಗಿದೆ, ಹಾಗಾಗಿ ನೀವು ಪ್ಲಸ್ ಮೂರನ್ನು ಒತ್ತಬೇಕು. ವ್ಯವಕಲನವನ್ನು ಬಳಸಿಕೊಂಡು ಇದನ್ನು ಉಕ್ತಿಯನ್ನು ಹೇಗೆ ಬರೆಯುವು ಬರೆಯಬಹುದು? ಅಪೇಕ್ಷಿತ ಮಹಡಿ ಮೈನಸ್ ಆರಂಭಿಕ ಮಹಡಿ is equal to ಅಗತ್ಯವಾದ ಚಲನೆ ಅಂದಾರೆ. ನೋಡ್ರಿ, ಅಪೇಕ್ಷಿತ ಮಹಡಿ ಅಂದ್ರೆ ಏನ್ರಿ? ನೀವು ಎಲ್ಲಿ ಹೋಗೋರದಿರ ಅದ ಮೈನಸ್ ಆರಂಭಿಕ ಮಹಡಿ. ಆರಂಭಿಕ ಮಹಡಿ ನೀವು ಎಲ್ಲಿ ಇರ್ತೀರಿ ಅದ, ಅವಾಗ ನೀವು ಎಷ್ಟು ಮುಂದೆ ಎಷ್ಟು ಬಟನ್ ಒತ್ತಿರ ಅಲ್ಲಿ ಹೋಗ್ತೀರಿ ಅನ್ನೋದು ಇದು ಸಿಗ್ತೈತಿ ಅಂದಂಗೆ. ಉದಾಹರಣೆ ಕೊಟ್ಟಾರ ನೋಡ್ರಿ. ಮೇಲಿನ ಉದಾಹರಣೆಗಳಲ್ಲಿ ಆರಂಭಿಕ ಮಹಡಿ ಎಷ್ಟೈತ್ರಿ? ಎರಡು ಐತತ. ಇನ್ನು ಮತ್ತು ಅಪೇಕ್ಷಿತ ಮಹಡಿ ನೀವು ಎಲ್ಲಿಗೆ ಹೋಗೋರದಿರಿ? ಪ್ಲಸ್ ಐದಕ್ಕೆ ಹೋಗೋರದಿರಿ. ಹಾಗಾದ್ರೆ ಇದನ್ನ ಹೆಂಗೆ ಬರಿಬೋದು ರೀ? ಎರಡು ರಿಂದ ಐದಕ್ಕೆ ಹೋಗಲು ಒತ್ತಬೇಕಾದ ಗುಂಡಿ ಪ್ಲಸ್ ಮೂರು ಆಕತಿ. ಹ್ಞೂ ನೋಡ್ರಿ, ನೀವು ಎಲ್ಲಿದ್ದೀರಿ? ಅಪೇಕ್ಷಿತ ಮಹಡಿ ಎಷ್ಟೈತಿ? ಐದೈತಿ. ಹಾಂ, ಇನ್ನು ನೀವು ಎಲ್ಲಿಗೆ ಹೋಗ್ಬೇಕಾಗೈತಿ, ಆರಂಭಿಕ ನೀವು ಎಲ್ಲಿದ್ದೀರಿ, ಪ್ಲಸ್ ಟೂ ಒಳಗದೀರಿ, ಇನ್ನು ಪ್ಲಸ್ ತ್ರೀ ಒಯ್ತಿರ ಹೋಕ್ಕಿರಿ ಅಂತತಿ. ಇದನ್ನು ಹೆಂಗೆ ಮಾಡೋದ್ರಿ ಸರ ಅಂತ ಈ ಇನ್ನೂ ಒಂದು ರೀತಿಯಲ್ಲೇನೂ ಮಾಡ್ಬೋದು ನೋಡ್ರಿ. ಯಾವಾಗೂ ಏನಾಗ ಚಿಹ್ನೆಗಳನ್ನು ಗೊತ್ತಿರ ಗೊತ್ತಿರ್ಬೇಕು ನಮಗೆ. ಪ್ಲಸ್ ಇಂಟು ಪ್ಲಸ್ ಮಾಡಿದ್ರೆ ಪ್ಲಸ್ ಬರ್ತೈತಿ. ಹಾಂ, ಪ್ಲಸ್ ಇಂಟು ಮೈನಸ್ ಮಾಡಿದೀವಿ ಅಂದ್ರೆ ಮೈನಸ್ ಬರ್ತೈತಿ. ಮೈನಸ ಇಂಟು ಪ್ಲಸ್ ಮಾಡಿದ್ರೆ ಮೈನಸ್ ಬರ್ತೈತಿ. ಮೈನಸ್ ಇಂಟು ಮೈನಸ್ ಮಾಡಿದ್ರೆ ಪ್ಲಸ್ ಬರ್ತೈತಿ. ಈ ರೀತಿಯಾಗಿ ಚಿಹ್ನೆಗಳು ಬರ್ತಾವೆ ನೋಡ್ರಿ. ಇಲ್ಲಿ ಇದ ಮೈನಸ್ ಐತಿ, ಇಲ್ಲಿ ಪ್ಲಸ್ ಐತಿ. ಇದ ಬ್ರಕೆಟ್ ಏನೈತ್ರಲ್ಲ, ಇದು ಗುಣಾಕಾರ ಇದ್ದಂಗೆ ರೀ. ಮೈನಸ ಪ್ಲಸ್ ಏನಾಕತಿ, ಮೈನಸ ಪ್ಲಸ ಮೈನಸ್ ಆಕತಿ. ಈ ಪ್ಲಸ್ ಐದು ಇದಕ್ಕಿದಂಗೆ ಬರ್ಕೋರಿ, ಪ್ಲಸ ಮೈನಸ ಏನಾಕತಿ, ಮೈನಸ್ ಆಕತಿ. ಇದು ಎರಡು ಇದಕ್ಕಿದಂಗೆ ಬರ್ಕೋರಿ. ಈಗ ನೋಡ್ರಿ, ಐದರಾಗ ಮೈನಸ್ ಟು ಕಳೆದ್ರ ಅಂದ್ರೆ ಐದರಾಗ ಐ ಎರಡು ಕಳೆದೀವಿ ಅಂದ್ರೆ ಎಷ್ಟು ಬರ್ತೈತೆ ರೀ, ಮೂರು ಬರ್ತೈತೆ ರೀ. ಇದು ಪ್ಲಸ್ ತ್ರೀ. ಈ ರೀತಿಯಾಗಿ ನೀವು ಕಂಡುಹಿಡಿಬೋದು. ಇನ್ನು ನೋಡ್ರಿ ಮುಂದೆ ವಿವರಣೆ. ಸಂಕಲನ ಮತ್ತು ವ್ಯವಕಲನ ಸಂಬಂಧವನ್ನು ನೆನಪಿಸಿಕೊಳ್ಳಿ. ಮೂರು plus question mark is equal to ಐದು. ಇಲ್ಲಿ ವ್ಯವಕಲನವನ್ನು ಬಳಸಿಕೊಂಡು ನಾವು ಬಿಟ್ಟು ಹೋದ ಸಂಖ್ಯೆಗಳನ್ನು ಕಂಡುಹಿಡಿಯುವುದು. ಹಾಂ, ವ್ಯವಕಲನ ಮೂಲಕ ನಾವು ಕಂಡುಹಿಡಿಬೇಕಾಗೈತಿ. ಏನು ಮಾಡ್ತೀರಿ ಇಲ್ಲಿ ನೋಡ್ರಿ, ಅವ್ರು ಏನು ಮಾಡ್ಯಾರು, five minus three is equal to two ಅಂತಾರೆ. ಬಿಟ್ಟು ಹೋದ ಸಂಖ್ಯೆ ಹೆಂಗೆ ಕಂಡು ಹಿಡ್ದಾರ ಅಂದ್ರೆ ರೀ, ಇಲ್ಲಿ ಈ ಮೂರು ಐತ್ರಲ್ಲ, ಇದು ಪ್ಲಸ್ ಪ್ಲಸ್ ಒಳಗೈತಿ, ಇದನ್ನು ಈಚೆ ಕಡೆ ಒಯ್ತಾರೆ. ಇದನ್ನು ಈಚೆ ಕಡೆ ಓದಿವಿ ಅಂದ್ರೆ ರೀ, ಯಾವಾಗೂ is equal to ಐತ್ರಿ, ಇಲ್ಲಿ is equal to ಈಚೆ ಕಡೆ ಅಂದ್ರೆ ಈಗ ಇದು ಲೆಫ್ಟ್ ಸೈಡ್ ಐತಿ, ಇದು ರೈಟ್ ಸೈಡ್ ಬತ್ತಂದ್ರೆ ಏನಾಕತಿ, ಚಿಹ್ನೆಗಳು ಬದಲಾವಣೆ ಆಕಾವು. ಇಲ್ಲಿ ಪ್ಲಸ್ ಐತ್ರಿ, ಈಚೆ ಕಡೆ ಬತ್ತಾರ ಮೈನಸ್ ಆಕತಿ. ಅದರ ಸಂಬಂಧ ಏನಾಕತಿ, five minus three is equal to two ಅಂದರೆ ವ್ಯವಕಲನವು ಕೂಡ ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿಯುತ್ತದೆ ಅಂದಂಗ್ರಿ. ಹ್ಞೂ ಇನ್ನು ಆರಂಭಿಕ ಮಹಡಿ ಪ್ಲಸ್ ಅಗತ್ಯ ಚಲನೆ is equal to ಅಪೇಕ್ಷಿತ ಮಹಡಿ ಎಂಬುದು ನಮಗೆ ತಿಳಿದಿದೆ. ಅಂದ್ರೆ ರೀ, ನಾವು ಎಲ್ಲಿರ್ತೀವಿ ಅದ ಪ್ಲಸ್ ನಾವು ಎಲ್ಲಿ ಹೋಗಬೇಕು ಅದನ್ನು ಎರಡು ಕೂಡಿಸಿರೋ ಅಂದ್ರೆ ನಮಗೆ ಅಪೇಕ್ಷಿತ ಮಹಡಿ. ಈಗ ನಾವು ಎರಡನೇ ಸಂಖ್ಯೆ ಎರಡನೇ ಫ್ಲೋರ್ ಒಳಗೆ ಇರ್ತೀವಿ, ಅಗತ್ಯ ಎಟ್ಟ ನೀವು ಎರಡು ಸಲ ಒಯ್ತಿರಂದ್ರೆ ಮತ್ತು ನಾಲ್ಕಕ್ಕೆ ಹೊಕ್ಕಿರಿ ಅಂದಂಗೆ. ಇದು ನಮ್ಗೆ ಗೊತ್ತೈತ್ರಿ. ಹ್ಞೂ ಇದನ್ನು ನಾವು ಹೆಂಗೆ ಬರಿಬೋದು, ಆರಂಭಿಕ ಮಹಡಿ ಪ್ಲಸ್ ಡ್ಯಾಶ್ ಅಂದ್ರೆ question mark is equal to ಅಪೇಕ್ಷಿತ ಮಹಡಿ. ಈ ರೀತಿಯಾಗಿ ನಾವು ಇದನ್ನ ಬರಿಬೋದು. ಇನ್ನು ಇದನ್ನ ಏನು ಬ ಇದನ್ನ ಹೆಂಗೆ ಬರಿತೀವಿ ಅಂದ್ರೆ ರೀ, ಈ ಅಪೇಕ್ಷಿತ ಮಹಡಿ ಈ ಆರಂಭಿಕ ಮಹಡಿನ ಈ ಕಡೆ ಓದ್ಬಿಡ್ತೀವಿ ನೋಡ್ರಿ. ಅಪೇಕ್ಷಿತ ಮಹಡಿ ಮೈನಸ್ ಆರಂಭಿಕ ಮಹಡಿ, ಇಲ್ಲಿ ಪ್ಲಸ್ ಒಳಗೈತ್ರಿ ಇದು ಆರಂಭಿಕ ಮಹಡಿ, ಇದು ಈಚೆ ಕಡೆ ಹೋತಂದ್ರೆ ಏನಾಕತಿ, ಮೈನಸ್ ಆಕತಿ. ಅಪೇಕ್ಷಿತ ಮಹಡಿ ಮೈನಸ್ ಆರಂಭಿಕ ಮಹಡಿ is equal to question mark. Question mark ಅಂದ್ರೆ ಏನೈತ್ರಿ, ಅಗತ್ಯವಾದ ಚಲನೆ ಅಂತೈತಿ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡೋಣ್ರಿ. ಅಪೇಕ್ಷಿತ ಮಹಡಿ ಮೈನಸ್ ಒಂದು ಮತ್ತು ಆರಂಭಿಕ ಮಹಡಿ ಮೈನಸ್ ಎರಡು ಆದರೆ ಯಾವ ಗುಂಡಿಯನ್ನು ಒತ್ತಬೇಕು? ನೀವು ಒಂದು ಮಹಡಿ ಮೇಲೆ ಹೋಗಬೇಕಾಗಿದೆ, ಹಾಗಾಗಿ ಪ್ಲಸ್ ಒಂದನ್ನು ಒತ್ತಬೇಕು. ಈಗ ಎಕ್ಸಾಂಪಲ್ ನೋಡ್ರೆ, ಈ ರೀತಿ ಆಗೈತಿ, ಇದು ಝೀರೋ ಐತಿ, ಇದೇನಾಕೈತಿ ರೀ ಮೈನಸ್ ಒನ್ ಆಕೈತಿ, ಇದು ಮೈನಸ್ ಟೂ ಆಕೈತಿ. ಅವ್ರು ಏನಂದರು, ಆರಂಭಿಕ ಮಹಡಿ ಮೈನಸ್ ಟೂ ಒಳಗೆ ಅದೇರಿ ನೀವು, ಏನಾಗಬೇಕಾಗೈತಿ ಮೈನಸ್ ಒನ್ಗೆ ಹೋಗ್ಬೇಕಾಗೈತಿ. ನೀವು ಏನು ಮಾಡ್ತೀರಿ, ಒನ್ ಪ್ಲಸ್ ಒಂದು ಒತ್ತೀರಿ, ಇಲ್ಲಿ ಕೆಳಗದಿರಿ, ಮ್ಯಾಲೆ ಹೋಗ್ಬೇಕಂದ್ರೆ ಪ್ಲಸ್ ಒಂದು ಒತ್ತೀರಿ, ಅದನ್ನೇ ಹೇಳ್ಯಾರ ಅವ್ರು. ನೀವು ಇದನ್ನು ಇನ್ನೂ ಒಂದು ರೀತಿಲೇ ಬಿಡಿಸ್ಬೋದು. ಅದು ಉಕ್ತಿ ಹೆಂಗೈತಿ ನೋಡ್ರಿ, ಅದ್ರ ಮೇಲೆ ಉಕ್ತಿ ಬರ್ದೀವು. ಉಕ್ತಿ ನೋಡ್ರಿ, ಪ್ಲಸ್ ಒನ್ ಐತಿ, ಇದು ತಪ್ಪಾಗೈತಿ ರೀ, ಮಿಸ್ ಪ್ರಿಂಟ್ ಆಗೈತಿ. ಇದು ಪ್ಲಸ್ ಒನ್ ಆಗ್ಬಾರ್ದು, ಮೈನಸ್ ಒನ್ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಅವರ ಕೊಟ್ಟಾರ ನೋಡ್ರಿ, ಮೈನಸ್ ಒನ್ ಅಪೇಕ್ಷಿತ ಮಹಡಿ ಅಂತ ಐತಿ ನೋಡ್ರಿ. ಮೈನಸ್ ಒನ್ ಐತಿದ, ಮೈನಸ್ ಟು, ಇದು ಮೈನಸ ಮೈನಸ್ ಏನಾಕೈತಿ ಪ್ಲಸ್ ಆಕೈತಿ ರೀ. ಹಾಂ, ಇದು ಹೆಂಗೆ ಆಕೈತಿ ಅಂದ್ರೆ ರೀ ಮೈನಸ್ ಒಂದು ಪ್ಲಸ್ ಎರಡು ಆಕೈತಿ. ಹ್ಞೂ, ಅಂದ್ರೆ ನಾವು ಎರಡರಾಗ ಒಂದು ಕಳೆದ್ರೆ ಏಟ್ರಿ ಒಂದು ಬರ್ತೈತಿ, ಹಂಗಾರ ಪ್ಲಸ್ ಒಂದು ಬತ್ತು. ಇನ್ನು ಸೆಕೆಂಡ್ ಇನ್ನೊಂದು ಕ್ವಶನ್, ಇನ್ನೊಂದು ಎಕ್ಸಾಂಪಲ್ ಕೊಟ್ಟಾರ ನೋಡ್ರಿ. ಅಪೇಕ್ಷಿತ ಮಹಡಿ ಮೈನಸ್ ಒಂದು ಮತ್ತು ಆರಂಭಿಕ ಮಹಡಿ ಪ್ಲಸ್ ಮೂರು, ಆದರೆ ಯಾವ ಗುಂಡಿಯನ್ನು ಒತ್ತಬೇಕು? ನೀವು ನಾಲ್ಕು ಮಹಡಿ ಕೆಳಗೆ ಹೋಗಬೇಕಾಗಿದೆ, ಹಾಗಾಗಿ ಮೈನಸ್ ನಾಲ್ಕನ್ನು ಒತ್ತಬೇಕು ಅಂತ ಹೇಳ್ಯಾರ ಅವ್ರು. ಇದನ್ನ ಹೆಂಗೆ ಕಂಡುಹಿಡಿದು ನೋಡ್ರಿ. ಇಲ್ಲಿ ಉಕ್ತಿ ಏನು ಬರ್ದಾರ್ರಿ, ಮೈನಸ್ ಒನ್ ಮೈನಸ್ ಒನ್ ಕೊಟ್ಟಾರು. ಇನ್ನು plus plus three plus three ಒಯ್ತದಾಗ ಎಲ್ಲಿ ಹೋಗಿ ಹೋಗ್ತಾರೆ, ಮೈನಸ್ ನಾಲ್ಕಕ್ಕೆ ಹೋಕ್ಕಿವು. ಈಗ ನೋಡ್ರಿ, ಇದೇನಾಕೈತಿ ಮೈನಸ ಪ್ಲಸ ಮೈನಸ್ ಆಕೈತಿ ರೀ. ಹ್ಞೂ, ಈ ಮೈನಸ್ ಒನ್ ಇದಕ್ಕಿದ್ದಂಗೆ ಬರ್ಕೋರಿ. ಈ ಮೈನಸ ಪ್ಲಸ್ ಏನಾಕೈತಿ ಮೈನಸ್ ಆಕೈತಿ. ಹ್ಞೂ, ಮೈನಸ್ ತ್ರೀ ಆಕೈತಿ. ಈಗ ಮೈನಸ್ ಮೈನಸ್ ಏನಾಕೈತಿ ಪ್ಲಸ್ ಆಕೈತಿ. ಮೂರರಾಗ ಒಂದು ಕೂಡಿಸ್ರೆ ನಾಲ್ಕು, ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ ಮೈನಸ್ ಐತಿ, ಮೈನಸ್ ಇಡ್ರಿ. ಇಷ್ಟ ಐತ್ರಿ, ಸುಮ್ ಸಿಂಪಲ್. ಇಲ್ಲಿ ಏನು ಮಾಡುವಂಗಿಲ್ಲ ರೀ. ಚಿಹ್ನೆಗಳು ಚಿಹ್ನೆ ಯಾವ್ದು ನೀವು ಒಂದು ವೇಳೆ ಮೈನಸ್ ಮೈನಸ್ ಬಂದು ಅಂತ ತಿಳ್ಕೊರಿ, ಮ ಅಥವಾ ಕಳೆಯುವಾಗ ಕಳೆಯುವಾಗ ಏನು ಮಾಡ್ಬೇಕು, ಮೊದಲ minus minus plus minus minus plus ರೀ. ಪ್ಲಸ್ ಅಂದ್ರೆ ಏನು ಮಾಡೋದ, ಕೂಡ್ಸೋದಿಲ್ಲ, ಕೂಡಿಸಿ ದೊಡ್ಡ ಸಂಖ್ಯೆ ಚಿಹ್ನೆ ಏನಿರ್ತೈತಿಲ್ಲ ಅದನ್ನ ಇಟ್ಬಿಡೋದು. ಹ್ಞೂ ನೋಡ್ರಿ, ಅಪೇಕ್ಷಿತ ಮಾಡಿ ಎರಡು ಐತತ, ಆರಂಭಿಕ ಮಾಡಿ ಮೈನಸ್ ಟೂ ಐತಂತ, ಆದರೆ ಗುಂಡಿಯನ್ನು ಒತ್ತಬೇಕಾಗಿ ನಾಲ್ಕು ಮಹಡಿ ಮೇಲಿದೆ, ಹಾಗಾದರೆ ಪ್ಲಸ್ ನಾಲ್ಕನ್ನು ಒತ್ತಬೇಕನ್ನತ್ತಾರ ನೋಡ್ರಿ. ಇದನ್ನು plus two minus minus two ಐತಿ ನೋಡ್ರಿ. ಇದು ಮೈನಸ ಮೈನಸ್ ಏನಾಕೈತಿ ಪ್ಲಸ್ ಆಕೈತಿ, ಹಂಗಾರೆ ಪ್ಲಸ್ ಟು, ಇದು ಪ್ಲಸ್ ಟು ಐತ್ರಿ. ಪ್ಲಸ್ ಟು ಪ್ಲಸ್ ಟು ಅಂದ್ರೆ ಏನು ರೀ ಪ್ಲಸ್ ನಾಲ್ಕು ಆಕೈತಿ. ನೀವು ಇದನ್ನು ಡೈರೆಕ್ಟು ಮಾಡಬಹುದು. ಹ್ಞೂ ಈಗ ನೋಡ್ರಿ, ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಏನು ಮಾಡೋಣ, ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಮುಂದೆ ಏನೈತ್ರಿ ಅಭ್ಯಾಸ ಐತಿ, ಅಭ್ಯಾಸವನ್ನು ಮುಂದಿನ ವಿಡಿಯೋ ಒಳಗೆ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ದೊರಿತಾವು. ಧನ್ಯವಾದಗಳು.